ಓಂ ಶಾಂತಿ. ಮುರಳಿಯ ದಿನಾಂಕ 10.10.2024. ಪ್ರಾತಃ ಮುರಳಿ, ಬಾಪ್ದಾದ ಮಧುಬನ. ತಂದೆ ತಿಳಿಸುತ್ತಾರೆ, ಮಧುರ ಮಕ್ಕಳೇ, ಎದ್ದೊಳುತ್ತಾ ಕುಳಿತುಕೊಳ್ಳುತ್ತಾ ಬುದ್ಧಿಯಲ್ಲಿ ಜ್ಞಾನದ ಚಿಂತನೆ ನಡೆಯುತ್ತಾ ಇರಲಿ, ಆಗ ಅಪಾರ ಖುಷಿಯಲ್ಲಿ ಇರುತ್ತೀರಾ. ಪ್ರಶ್ನೆ: ತಾವು ಮಕ್ಕಳು ಯಾರ ಸಂಘದಿಂದ ತಮ್ಮನ್ನು ತಾವು ಬಹಳ ಬಹಳ ಸಂಭಾಲನೆ ಮಾಡಿಕೊಳ್ಳಬೇಕು? ಉತ್ತರ: ಯಾರ ಬುದ್ಧಿಯಲ್ಲಿ ತಂದೆಯ ನೆನಪು ನಿಲ್ಲುವುದಿಲ್ಲ, ಬುದ್ಧಿ ಅಲ್ಲಿ ಇಲ್ಲಿ ಅಲೆದಾಡುತ್ತಿರುತ್ತದೆ, ಅಂತಹವರ ಸಂಘದಿಂದ ತಮ್ಮನ್ನು ತಾವು ಸಂಭಾಲನೆ ಮಾಡಿಕೊಳ್ಳಬೇಕು. ಅಂತಹವರ ಅಂಗಾಂಗಗಳನ್ನು ಸ್ಪರ್ಶಿಸಬಾರದು. ಏಕೆಂದರೆ ನೆನಪಿನಲ್ಲಿ ಇಲ್ಲದಿರುವವರು ವಾಯುಮಂಡಲವನ್ನು ಕೆಡಿಸುತ್ತಾರೆ. ಮತ್ತೊಂದು ಪ್ರಶ್ನೆ, ಮನುಷ್ಯರಿಗೆ ಯಾವಾಗ ಪಶ್ಚಾತ್ತಾಪವಾಗುವುದು? ಉತ್ತರ: ಯಾವಾಗ ಅವರಿಗೆ ತಿಳಿದು ಬರುತ್ತದೆ ಇವರಿಗೆ ಓದಿಸುವವರು ಸ್ವಯಂ ಭಗವಂತ ಆಗಿದ್ದಾರೆ ಎಂಬುದು, ಆಗ ಅವರ ಮುಖ ಸಪ್ಪೆ ಆಗುತ್ತದೆ ಮತ್ತು ಪಶ್ಚಾತ್ತಾಪ ಪಡುತ್ತಾರೆ, ನಾವು ತಪ್ಪು ಮಾಡಿದೆವು, ವಿದ್ಯಾಭ್ಯಾಸವನ್ನು ಮಾಡಲಿಲ್ಲ ಎಂದು. ಓಂ ಶಾಂತಿ. ಈಗ ಆತ್ಮಿಕ ಯಾತ್ರೆಯನ್ನು ತಾವು ಮಕ್ಕಳು ಒಳ್ಳೆಯ ರೀತಿಯಿಂದ ತಿಳಿದುಕೊಂಡಿದ್ದೀರಾ. ಯಾವುದೇ ಹಠಯೋಗದ ಯಾತ್ರೆ ಇರುವುದಿಲ್ಲ. ಇದಾಗಿದೆ ನೆನಪು. ನೆನಪಿಗಾಗಿ ಯಾವುದೇ ಕಷ್ಟದ ಮಾತು ಇಲ್ಲ. ತಂದೆಯನ್ನು ನೆನಪು ಮಾಡಬೇಕು, ಇದರಲ್ಲಿ ಯಾವುದೇ ತೊಂದರೆ ಇಲ್ಲ. ಇದು ಕ್ಲಾಸ್ ಆಗಿದೆ, ಆದ್ದರಿಂದ ಕೇವಲ ನಿಯಮಬದ್ಧವಾಗಿ ಕುಳಿತುಕೊಳ್ಳಬೇಕಾಗುವುದು. ತಾವು ತಂದೆಗೆ ಮಕ್ಕಳಾಗಿದ್ದೀರಾ. ಮಕ್ಕಳ ಪಾಲನೆ ಆಗುತ್ತಿದೆ. ಯಾವ ಪಾಲನೆ? ಅವಿನಾಶಿ ಜ್ಞಾನರತ್ನಗಳ ಖಜಾನೆ ಸಿಗುತ್ತಿದೆ. ತಂದೆಯನ್ನು ನೆನಪು ಮಾಡುವುದರಲ್ಲಿ ಯಾವುದೇ ಕಷ್ಟ ಆಗುವುದಿಲ್ಲ. ಕೇವಲ ಮಾಯೆ ಬುದ್ಧಿಯ ಸಂಬಂಧವನ್ನು ಮುರಿಯುತ್ತದೆ. ಬಾಕಿ ಬಲಿ ಹೇಗಾದರೂ ಕುಳಿತುಕೊಳ್ಳಿ, ಅದರ ಜೊತೆ ಯಾವುದೇ ನೆನಪಿನ ಸಂಬಂಧ ಇಲ್ಲ. ಬಹಳ ಮಕ್ಕಳು ಹಠಯೋಗದಿಂದ 3-4 ಗಂಟೆ ಕುಳಿತುಕೊಳ್ಳುತ್ತಾರೆ, ಪೂರ್ತಿ ರಾತ್ರಿಯೂ ಕುಳಿತುಕೊಳ್ಳುತ್ತಾರೆ. ಮೊದಲು ನಿಮ್ಮ ಬಟ್ಟಿ ನಡೆಯುತ್ತಿತ್ತು, ಆ ಮಾತೇ ಬೇರೆ ಇತ್ತು. ಅಲ್ಲಿ ನಿಮಗೆ ಯಾವುದೇ ಕೆಲಸ ಕಾರ್ಯ ಇರಲಿಲ್ಲ, ಆದ್ದರಿಂದ ಅದನ್ನು ಕಲಿಸಲಾಗಿತ್ತು. ಈಗ ತಂದೆ ಹೇಳುತ್ತಾರೆ, ತಾವು ಗೃಹಸ್ಥ ವ್ಯವಹಾರದಲ್ಲಿ ಇರಿ, ಕೆಲಸ ಕಾರ್ಯಗಳನ್ನು ಬಲೆ ಮಾಡಿ. ಏನೇ ಕೆಲಸ ಕಾರ್ಯ ಮಾಡುತ್ತಿದ್ದರೂ ತಂದೆಯನ್ನು ನೆನಪು ಮಾಡಬೇಕು.
ಈ ರೀತಿಯೂ ಸಹ ಅಲ್ಲ. ಈಗ ನಿರಂತರವಾಗಿ ತಾವು ನೆನಪು ಮಾಡಬಹುದು ಅಲ್ಲ. ಈ ಸ್ಥಿತಿ ತಯಾರು ಮಾಡಿಕೊಳ್ಳುವುದರಲ್ಲಿ ಸಮಯವಿಡಿಸುವುದು. ಈಗ ನಿರಂತರ ನೆನಪು ನಿಂತಾಗಲೇ ಕರ್ಮಾತೀತ ಸ್ಥಿತಿ ತಯಾರಾಗುವುದು. ತಂದೆ ತಿಳಿಸುತ್ತಾರೆ, ಮಕ್ಕಳೇ, ಡ್ರಾಮಾ ಪ್ಲಾನ್ ಅನುಸಾರ ಈಗ ಸ್ವಲ್ಪ ಸಮಯವಿದೆ. ಪೂರ್ತಿ ಲೆಕ್ಕಾಚಾರವು ಬುದ್ಧಿಯಲ್ಲಿ ಇರುವುದು. ಹೇಳ್ತಾರೆ, ಕ್ರೈಸ್ತನಿಗಿಂತ 3000 ವರ್ಷಗಳಿಗೆ ಮೊದಲು ಭಾರತ ಇತ್ತು, ಭಾರತ ಅಷ್ಟೇ ಇತ್ತು, ಅದಕ್ಕೆ ಸ್ವರ್ಗ ಎಂದು ಹೇಳಲಾಗುತ್ತಿತ್ತು. ಈಗ ಅವರ ನಂತರ 2000 ವರ್ಷಗಳು ಪೂರ್ಣವಾಗಿದೆ, 5000 ವರ್ಷಗಳ ಲೆಕ್ಕಾಚಾರವಾಯಿತು. ನೋಡಲಾಗತ್ತೆ, ನಿಮ್ಮ ಹೆಸರು ಪೂರ್ತಿ ಹೊರದೇಶದಲ್ಲಿಯೂ ಕೂಡ ಪ್ರಸಿದ್ಧವಾಗುವುದು. ಏಕೆಂದರೆ ಅವರ ಬುದ್ಧಿ ಮತ್ತೆಯೂ ಸಹ ಭಾರತವಾಸಿಗಳಿಗಿಂತ ತೀಕ್ಷ್ಣವಾಗಿದೆ. ಭಾರತದಿಂದ ಶಾಂತಿಯನ್ನು ಅವರು ಬೇಡುತ್ತಾರೆ. ಭಾರತವಾಸಿಗಳೇ ಲಕ್ಷಾಂತರ ವರ್ಷಗಳೆಂದು ಹೇಳಿ ಮತ್ತು ಭಗವಂತನಿಗೆ ಸರ್ವವ್ಯಾಪಿ ಎಂದು ಹೇಳಿ ಜ್ಞಾನವನ್ನು ಕೊಟ್ಟು ಬುದ್ಧಿಯನ್ನು ಕೆಡಿಸಿದ್ದಾರೆ, ತಮೋಪ್ರಧಾನರಾಗಿದ್ದಾರೆ. ಅವರು ಅಷ್ಟು ತಮೋಪ್ರಧಾನರಾಗಿಲ್ಲ. ಅವರ ಬುದ್ಧಿ ಮತ್ತೆಯೂ ಸಹ ಸ್ವಲ್ಪ ತೀಕ್ಷ್ಣವಾಗಿ ಇದೆ. ಅವರ ಬುದ್ಧಿ ಮತ್ತೆಯೂ ಸಹ ಬಹಳ ತೀಕ್ಷ್ಣವಾಗಿ ಇದೆ. ಯಾವಾಗ ಅವರಿಂದ ಕೂಗು ಶಬ್ದ ಹೊರಬರುವುದು, ಆಗ ಭಾರತವಾಸಿಗಳು ಜಾಗೃತರಾಗುತ್ತಾರೆ. ಏಕೆಂದರೆ ಭಾರತವಾಸಿಗಳು ಒಮ್ಮೆಲೆ ಘೋರ ನಿದ್ರೆಯಲ್ಲಿ ಮಲಗಿದ್ದಾರೆ. ಅವರು ಸ್ವಲ್ಪ ಮಲಗಿದ್ದಾರೆ. ಅವರಿಂದ ಯಾವಾಗ ಶಬ್ದ ಹೊರಡುವುದು, ಹೊರದೇಶದಿಂದಲೂ ಬಂದಿದ್ದರು, ನಮಗೆ ಈ ರೀತಿ ಹೇಳಿದ್ರು, ಶಾಂತಿ ಹೇಗೆ ಸ್ಥಾಪನೆಯಾಗುತ್ತೆ ಎಂದು ಹೇಳಿದ್ರು ಅಂದಾಗ ಅವರು ಜಾಗೃತರಾಗ್ತಾರೆ. ಏಕೆಂದರೆ ತಂದೆಯೂ ಸಹ ಭಾರತದಲ್ಲಿಯೇ ಬರುವುದು. ಈ ಮಾತುಗಳನ್ನು ತಾವು ಮಕ್ಕಳಷ್ಟೇ ತಿಳಿಸಲು ಸಾಧ್ಯ. ಪ್ರಪಂಚದಲ್ಲಿ ಪುನಃ ಶಾಂತಿ ಯಾವಾಗ ಹೇಗೆ ಇರುವುದು? ತಾವು ಮಕ್ಕಳಂತೂ ತಿಳಿದುಕೊಂಡಿದ್ದೀರಾ, ಸ್ವರ್ಗ ಅಥವಾ ಪ್ಯಾರಡೈಸ್ ಇತ್ತು. ಹೊಸ ಪ್ರಪಂಚದಲ್ಲಿ ಭಾರತ ಸ್ವರ್ಗವಾಗಿತ್ತು. ಇದನ್ನು ಮತ್ಯಾರೂ ಸಹ ತಿಳಿದುಕೊಂಡಿಲ್ಲ. ಮನುಷ್ಯರ ಬುದ್ಧಿಯಲ್ಲಿ ಈ ಮಾತುಗಳು ಕುಳಿತುಕೊಂಡಿದೆ. ಈಶ್ವರ ಸರ್ವವ್ಯಾಪಿ ಮತ್ತು ಕಲ್ಪದ ಆಯುಷ್ಯು ಲಕ್ಷಾಂತರ ವರ್ಷಗಳೆಂದು ಹೇಳಿದ್ದಾರೆ. ಎಲ್ಲರಿಗಿಂತ ಜಾಸ್ತಿ ಕಲ್ಲು ಬುದ್ಧಿ ಉಳ್ಳವರು ಈ ಭಾರತವಾಸಿಗಳೇ ಆಗಿದ್ದಾರೆ. ಇದು ಗೀತಾಶಾಸ್ತ್ರ, ಇದೆಲ್ಲ ಭಕ್ತಿ ಮಾರ್ಗದ್ದಾಗಿದೆ. ಮತ್ತೆಯೂ ಸಹ ಎಲ್ಲವೂ ಹಾಗೆಯೇ ತಯಾರಾಗುವುದು. ಬಲೆ ಡ್ರಾಮವನ್ನು ತಿಳಿದುಕೊಂಡಿದ್ದಾರೆ. ಮತ್ತೆಯೂ ಸಹ ತಂದೆ ಪುರುಷಾರ್ಥ ಮಾಡಿಸುತ್ತಾರೆ. ತಾವು ಮಕ್ಕಳು ತಿಳಿದುಕೊಂಡಿದ್ದೀರಾ, ಅವಶ್ಯವಾಗಿ ವಿನಾಶ ಆಗಲೇಬೇಕು.
ತಂದೆ ಬಂದಿರುವುದೇ ಹೊಸ ಪ್ರಪಂಚದ ಸ್ಥಾಪನೆ ಮಾಡಲು. ಖುಷಿಯ ಮಾತು ಅಲ್ಲವೇ? ಯಾವಾಗ ದೊಡ್ಡ ಪರೀಕ್ಷೆಯನ್ನ ಯಾರಾದರೂ ಪಾಸ್ ಮಾಡುತ್ತಾರೆ, ಆಗ ಆಂತರಿಕದಲ್ಲಿ ಖುಷಿ ಇರುತ್ತೆ ಅಲ್ವಾ? ನಾವು ಇದೆಲ್ಲವನ್ನ ಪಾಸ್ ಮಾಡಿ ದೇವತೆಗಳಾಗುತ್ತೇವೆ. ಪೂರ್ತಿ ಆಧಾರ ವಿದ್ಯಾಭ್ಯಾಸದ ಮೇಲೆ ಇದೆ. ತಾವು ಮಕ್ಕಳು ತಿಳಿದುಕೊಂಡಿದ್ದೀರಾ, ತಂದೆ ನಮಗೆ ಓದಿಸಿ ಈ ರೀತಿ ತಯಾರು ಮಾಡುತ್ತಿದ್ದಾರೆ. ಸ್ವರ್ಗ ಭಾರತದಲ್ಲಿಯೇ ಇತ್ತು. ಮನುಷ್ಯರಂತೂ ಬಿಲ್ಕುಲ್ ತಬ್ಬಿಬ್ಬಾಗಿದ್ದಾರೆ. ಬೇಹದ್ದಿನ ತಂದೆಯ ಬಳಿ ಯಾವುದೆಲ್ಲ ಜ್ಞಾನವಿದೆ ತಾವು ಮಕ್ಕಳಿಗೆ ಕೊಡುತ್ತಿದ್ದಾರೆ. ತಂದೆಯ ಮಹಿಮೆ ತಾವು ಮಾಡುತ್ತೀರಾ. ಬಾಬಾರವರು ಜ್ಞಾನಪೂರ್ಣ ಆಗಿದ್ದಾರೆ, ದಯಾಸಾಗರ ಆಗಿದ್ದಾರೆ. ಖಜಾನೆಗಳು ಅವರ ಬಳಿ ಪೂರ್ಣವಾಗಿ ಇದೆ. ತಮ್ಮನ್ನು ಇಷ್ಟು ಸಿರಿವಂತರನ್ನಾಗಿ ಯಾರು ಮಾಡುತ್ತಾರೆ? ಇಲ್ಲಿ ತಾವು ಏಕೆ ಬಂದಿದ್ದೀರಾ? ಆಸ್ತಿಯನ್ನು ಪಡೆಯಲು. ಒಂದು ವೇಳೆ ಯಾರ ಆರೋಗ್ಯವಾದರೂ ಚೆನ್ನಾಗಿತ್ತು, ಹಣವಿಲ್ಲವೆಂದರೆ ಹಣವಿಲ್ಲದೇ ಏನಾಗತ್ತೆ? ವೈಕುಂಠದಲ್ಲಂತೂ ನಿಮ್ಮ ಬಳಿ ಹಣ ಇರುವುದು. ಇಲ್ಲಿ ಯಾರೆಲ್ಲ ಶ್ರೀಮಂತರಿದ್ದಾರೆ ಅವರಿಗೆ ನಶೆ ಇರುತ್ತದೆ, ನಮ್ಮ ಬಳಿ ಇಷ್ಟು ಹಣವಿದೆ, ಈ ಕಾರ್ಖಾನೆಗಳು ಇದೆಲ್ಲ ಇದೆ ಎಂದು. ಶರೀರ ಬಿಟ್ಟರೆ ಎಲ್ಲವೂ ಸಮಾಪ್ತಿ. ತಾವಂತೂ ತಿಳಿದುಕೊಂಡಿದ್ದೀರಾ, ನಮಗೆ ಶಿವ ತಂದೆ 21 ಜನ್ಮಗಳಿಗಾಗಿ ಇಷ್ಟು ಖಜಾನೆಯನ್ನು ಕೊಡುತ್ತಿದ್ದಾರೆ. ತಂದೆ ಸ್ವಯಂ ಅಂತೂ ಖಜಾನೆಗಳಿಗೆ ಮಾಲೀಕ ಆಗುವುದಿಲ್ಲ. ತಾವು ಮಕ್ಕಳನ್ನು ಮಾಲೀಕರನ್ನಾಗಿ ಮಾಡುತ್ತಾರೆ. ಇದನ್ನು ಸಹ ತಾವು ತಿಳಿದುಕೊಂಡಿದ್ದೀರಾ. ವಿಶ್ವದಲ್ಲಿ ಶಾಂತಿಯನ್ನು ಒಬ್ಬ ಶಿವ ತಂದೆಯ ವಿನಃ ಮತ್ಯಾರೂ ಸ್ಥಾಪನೆ ಮಾಡಲು ಸಾಧ್ಯವಿಲ್ಲ. ಎಲ್ಲದಕ್ಕಿಂತ ನಂಬರ್ 1 ಚಿತ್ರವಾಗಿದೆ ತ್ರಿಮೂರ್ತಿ ಮತ್ತು ಸೃಷ್ಟಿಚಕ್ರದ ಚಿತ್ರ. ಈ ಚಕ್ರದಲ್ಲಿಯೇ ಪೂರ್ತಿ ಜ್ಞಾನ ಅಡಕವಾಗಿದೆ. ಈ ರೀತಿ ವಂಡರ್ಫುಲ್ ವಸ್ತು ಇದ್ದಾಗಲೇ ತಿಳಿದುಕೊಳ್ಳುತ್ತಾರೆ, ಇದರಲ್ಲಿ ಅವಶ್ಯವಾಗಿ ಯಾವುದೋ ರಹಸ್ಯ ಇದೆ ಎಂದು. ಮಕ್ಕಳು ಕೆಲವರು ಚಿಕ್ಕ ಚಿಕ್ಕ ಗೊಂಬೆಗಳನ್ನು ಮಾಡುತ್ತಾರೆ, ಅದು ಬಾಬಾರವರಿಗೆ ಇಷ್ಟ ಆಗುವುದಿಲ್ಲ. ತಂದೆಯಂತೂ ಹೇಳುತ್ತಾರೆ, ದೊಡ್ಡ ಚಿತ್ರಗಳನ್ನು ಮಾಡಿಸಿ ಹಾಕಿ, ದೂರದಿಂದಲೇ ಯಾರಾದರೂ ಓದಿ ತಿಳಿದುಕೊಳ್ಳುವ ಹಾಗೆ. ಮನುಷ್ಯರ ಗಮನ ದೊಡ್ಡ ವಸ್ತುಗಳ ಕಡೆ ಹೋಗುತ್ತೆ. ಇದರಲ್ಲಿ ಕ್ಲಿಯರ್ ಆಗಿ ಸ್ಪಷ್ಟವಾಗಿ ತೋರಿಸಬೇಕು. ಒಂದು ಕಡೆ ಕಲಿಯುಗ, ಮತ್ತೊಂದು ಕಡೆ ಸತ್ಯಯುಗದ ಚಿತ್ರ ಇರಬೇಕು. ದೊಡ್ಡ ದೊಡ್ಡ ಚಿತ್ರವಿದ್ದಾಗ ಮನುಷ್ಯರ ಗಮನ ಸೆಳೆಯುತ್ತದೆ. ಪ್ರವಾಸಿಗರು ನೋಡುತ್ತಾರೆ, ತಿಳಿದುಕೊಳ್ಳುತ್ತಾರೆ ಒಳ್ಳೆಯ ರೀತಿ. ಇದನ್ನು ಸಹ ತಿಳಿದುಕೊಳ್ಳುತ್ತಾರೆ. ಕ್ರೈಸ್ತನಿಗಿಂತ 3000 ವರ್ಷಗಳಿಗೆ ಮೊದಲು ಸ್ವರ್ಗವಿತ್ತು. ಹೊರಗಂತೂ ಆ ರೀತಿ ತಿಳಿದುಕೊಳ್ಳುವುದಿಲ್ಲ.
5000 ವರ್ಷಗಳ ಲೆಕ್ಕಾಚಾರವನ್ನು ತಾವು ಸ್ಪಷ್ಟವಾಗಿ ತಿಳಿಸುತ್ತೀರಾ. ಅಂದಾಗ ಅಷ್ಟು ದೊಡ್ಡ ಚಿತ್ರವನ್ನು ತಯಾರು ಮಾಡಿಸಬೇಕು, ದೂರದಿಂದಲೇ ನೋಡುವಂತೆ, ಅಕ್ಷರಗಳು ಓದುವ ಹಾಗೆ. ಅದರಿಂದ ತಿಳಿದುಕೊಳ್ಳುತ್ತಾರೆ ಪ್ರಪಂಚದ ಅಂತ್ಯ ಈಗ ಆಗಲಿದೆ. ಬಾಂಬ್ಸ್ ಅಂತೂ ತಯಾರು ಮಾಡುತ್ತಿದ್ದಾರೆ, ಪ್ರಾಕೃತಿಕ ವಿಕೋಪಗಳು ಆಗುತ್ತವೆ. ತಾವು ವಿನಾಶದ ಹೆಸರನ್ನು ಕೇಳುತ್ತಿದ್ದಂತೆಯೇ ಆಂತರಿಕದಲ್ಲಿ ಬಹಳ ಖುಷಿಯಾಗಬೇಕು. ಆದರೆ ಜ್ಞಾನವಿಲ್ಲವೆಂದರೆ ಖುಷಿ ಆಗುವುದಿಲ್ಲ. ತಂದೆ ಹೇಳುತ್ತಾರೆ, ದೇಹ ಸಹಿತವಾಗಿ ಎಲ್ಲವನ್ನು ಬಿಟ್ಟು ತಮ್ಮನ್ನು ತಾವು ಆತ್ಮ ಎಂದು ತಿಳಿಯಿರಿ. ತಾವು ಆತ್ಮನ ಸಂಬಂಧ ತಂದೆಯ ಜೊತೆಯಲ್ಲಿ ಜೋಡಿಸಿರಿ. ಇದಾಗಿದೆ ಪರಿಶ್ರಮದ ಮಾತು. ಪಾವನರಾಗಿಯೇ ಪಾವನ ಪ್ರಪಂಚದಲ್ಲಿ ಬರಬೇಕು. ತಾವು ತಿಳಿದುಕೊಂಡಿದ್ದೀರಾ, ನಾವೇ ರಾಜ್ಯ ಭಾಗ್ಯವನ್ನು ಪಡೆದುಕೊಳ್ಳುತ್ತೇವೆ, ನಂತರ ಕಳೆದುಕೊಳ್ಳುತ್ತೇವೆ. ಇದಂತೂ ಬಹಳ ಸಹಜವಾಗಿದೆ. ಎದ್ದೊಳುತ್ತಾ, ಕುಳಿತುಕೊಳ್ಳುತ್ತಾ, ನಡೆದಾಡುತ್ತಾ ಆಂತರಿಕದಲ್ಲಿ ಇದು ಜ್ಞಾನದ ಚಿಂತನೆ ನಡೆಯುತ್ತಿರಬೇಕು. ಹೇಗೆ ತಂದೆಯ ಬಳಿ ಜ್ಞಾನ ಇದೆ ಅಲ್ವಾ? ತಂದೆ ಬಂದಿರುವುದೇ ಓದಿಸಿ ದೇವತೆಗಳನ್ನಾಗಿ ಮಾಡಲು. ಅಂದಾಗ ಅಷ್ಟು ಅಪಾರವಾದ ಖುಷಿ ಮಕ್ಕಳಿಗೆ ಇರಬೇಕು. ತಮ್ಮನ್ನು ತಾವು ಕೇಳಿಕೊಳ್ಳಬೇಕು, ಅಷ್ಟು ಅಪಾರವಾದ ಖುಷಿ ಇದೆಯೇ? ತಂದೆಯನ್ನು ಅಷ್ಟು ನೆನಪು ಮಾಡುತ್ತೇವೆಯೇ? ಚಕ್ರದ ಜ್ಞಾನವು ಪೂರ್ತಿ ಬುದ್ಧಿಯಲ್ಲಿ ಇರಬೇಕು, ಅಷ್ಟು ಖುಷಿ ಇರಬೇಕು. ತಂದೆ ಹೇಳುತ್ತಾರೆ, ನನ್ನನ್ನು ನೆನಪು ಮಾಡಿ ಮತ್ತು ಬಿಲ್ಕುಲ್ ಖುಷಿಯಲ್ಲಿ ಇರಿ. ತಮಗೆ ಓದಿಸುವಂತಹ ತಂದೆ ನೋಡಿ ಯಾರಾಗಿದ್ದಾರೆ? ಯಾವಾಗ ಎಲ್ಲರಿಗೂ ಗೊತ್ತಾಗುವುದು ಆಗ ಎಲ್ಲರ ಮುಖ ಸಪ್ಪಗಾಗತ್ತೆ. ಆದರೆ ಈಗ ತಿಳಿದುಕೊಳ್ಳಲು ಸಮಯವಿರುವುದಿಲ್ಲ ಅವರ ಬಳಿ. ಈಗ ದೇವತಾ ಧರ್ಮದ ಇಷ್ಟೊಂದು ಮೆಂಬರ್ಸು ತಯಾರಾಗಿಲ್ಲ, ಪೂರ್ತಿ ರಾಜಧಾನಿ ಸ್ಥಾಪನೆ ಇನ್ನೂ ಆಗಿಲ್ಲ. ಎಷ್ಟೊಂದು ಜನ ಮನುಷ್ಯರಿಗೆ ತಂದೆಯ ಸಂದೇಶ ಕೊಡಬೇಕಾಗಿದೆ. ಬೇಹದ್ದಿನ ತಂದೆ ಮತ್ತೆಯೂ ನಮ್ಮನ್ನು ಸ್ವರ್ಗದ ವಾಸಿಗಳನ್ನಾಗಿ ಮಾಡುತ್ತಾರೆ, ನಮಗೆ ಸ್ವರ್ಗದ ರಾಜ್ಯ ಭಾಗ್ಯವನ್ನ ಕೊಡುತ್ತಿದ್ದಾರೆ. ತಾವು ಸಹ ಆ ತಂದೆಯನ್ನು ನೆನಪು ಮಾಡಿ. ಬೇಹದ್ದಿನ ತಂದೆಯಂತೂ ಅವಶ್ಯವಾಗಿ ಬೇಹದ್ದಿನ ಸುಖವನ್ನೇ ಕೊಡುತ್ತಾರೆ ಅಲ್ಲವಾ? ಮಕ್ಕಳ ಆಂತರಿಕದಲ್ಲಿ ಅಪಾರವಾದ ಜ್ಞಾನದ ಖುಷಿ ಇರಬೇಕು. ಮತ್ತು ಎಷ್ಟೆಷ್ಟು ತಂದೆಯನ್ನು ನೆನಪು ಮಾಡುತ್ತೀರಾ ಅಷ್ಟು ಆತ್ಮ ಪವಿತ್ರವಾಗುವುದು. ಡ್ರಾಮಾ ಪ್ಲಾನ್ ಅನುಸಾರ ತಾವು ಮಕ್ಕಳು ಎಷ್ಟು ಸರ್ವಿಸ್ ಮಾಡಿ ಪ್ರಜೆಗಳನ್ನು ತಯಾರು ಮಾಡುತ್ತೀರಾ ಅಷ್ಟು ಯಾರ ಕಲ್ಯಾಣವಾಗುವುದು, ಮತ್ತೆ ಅವರ ಆಶೀರ್ವಾದವೂ ಸಹ ತಮಗೆ ಸಿಗುವುದು. ಬಡವರ ಸೇವೆ ಮಾಡುತ್ತೀರಾ, ನಿಮಂತ್ರಣ ಕೊಡುತ್ತಾ ಇರಿ. ಟ್ರೈನಲ್ಲಿಯೂ ಸಹ ತಾವು ಸರ್ವಿಸ್ ಮಾಡಬಹುದು. ಇಷ್ಟು ಚಿಕ್ಕ ಬ್ಯಾಡ್ಜಲ್ಲಿಯೂ ಸಹ ಎಷ್ಟು ಜ್ಞಾನ ಸಮಾವೇಶವಾಗಿದೆ. ಪೂರ್ತಿ ವಿದ್ಯಾಭ್ಯಾಸದ ಸಾರ ಇದರಲ್ಲಿ ಇದೆ. ಬ್ಯಾಡ್ಜಸ್ ಅಂತೂ ಬಹಳ ಒಳ್ಳೊಳ್ಳೆಯದು, ಬಹಳಷ್ಟು ತಯಾರಿಸಬೇಕು. ಉಡುಗೊರೆಯ ರೂಪದಲ್ಲಿಯೂ ಸಹ ಕೊಡಬಹುದು. ಯಾರಿಗೆ ತಿಳಿಸಬೇಕೆಂದರೆ ಬಹಳ ಸಹಜವಾಗುವುದು. ಕೇವಲ ಶಿವ ತಂದೆಯನ್ನು ನೆನಪು ಮಾಡಿರಿ, ಶಿವ ತಂದೆಯಿಂದಲೇ ಆಸ್ತಿ ಸಿಗುವುದು ಅಂದಾಗ ತಂದೆ ಮತ್ತು ತಂದೆಯ ಆಸ್ತಿ ಸ್ವರ್ಗದ ರಾಜ್ಯ ಭಾಗ್ಯ ಕೃಷ್ಣಪುರಿಯನ್ನು ನೆನಪು ಮಾಡಿ. ಮನುಷ್ಯರ ಮತವಂತೂ ಎಷ್ಟು ತಬ್ಬಿಬ್ಬಿದೆ, ಏನು ತಿಳಿದುಕೊಳ್ಳುವುದಿಲ್ಲ. ವಿಕಾರಕ್ಕಾಗಿ ಎಷ್ಟು ಬೇಜಾರು ಮಾಡಿಸುತ್ತಾರೆ, ಕಾಮ ವಿಕಾರದ ಹಿಂದೆ ಎಷ್ಟು ಸಾಯುತ್ತಾರೆ, ಯಾವುದೇ ಮಾತನ್ನ ತಿಳಿದುಕೊಳ್ಳುವುದಿಲ್ಲ. ಎಲ್ಲರ ಬುದ್ಧಿ ಬಿಲ್ಕುಲ್ ಭ್ರಷ್ಟವಾಗಿದೆ, ತಂದೆಯನ್ನು ತಿಳಿದುಕೊಳ್ಳುವುದೇ ಇಲ್ಲ. ಇದು ಸಹ ನಾಟಕದಲ್ಲಿ ನಿಗದಿಯಾಗಿದೆ. ಎಲ್ಲರ ಬುದ್ಧಿ ಸಮಾಪ್ತಿಯಾಗಿದೆ, ಮಾನಸಿಕ ಶಕ್ತಿ ಸಮಾಪ್ತಿಯಾಗಿದೆ. ತಂದೆ ಹೇಳುತ್ತಾರೆ, ಮಕ್ಕಳೇ, ತಾವು ಪವಿತ್ರರಾದಾಗ ಅಂತಹ ಸ್ವರ್ಗಕ್ಕೆ ಮಾಲೀಕರಾಗುತ್ತೀರಾ. ಆದರೆ ತಿಳಿದುಕೊಳ್ಳುವುದೇ ಇಲ್ಲ. ಆತ್ಮನ ಶಕ್ತಿ ಪೂರ್ತಿ ಹೊರಟು ಹೋಗಿದೆ. ತಂದೆ ಎಷ್ಟೆಲ್ಲ ತಿಳಿಸುತ್ತಾರೆ, ಮತ್ತೆಯೂ ಸಹ ಪುರುಷಾರ್ಥ ಮಾಡಬೇಕು ಮತ್ತು ಮಾಡಿಸಬೇಕು. ಪುರುಷಾರ್ಥದಲ್ಲಿ ಸುಸ್ತಾಗಬಾರದು, ಆರ್ಟ್ ಫೇಲ್ ಆಗಬಾರದು, ಅಷ್ಟು ಪರಿಶ್ರಮ ಪಡಬೇಕು. ಭಾಷಣದಿಂದ ಒಬ್ಬರು ತಯಾರಾಗುವುದಿಲ್ಲ. ಆದರೆ ನೀವೇನು ತಿಳಿಸುತ್ತೀರಾ, ಯಾರು ಅದನ್ನು ಕೇಳುತ್ತಾರೆ, ಅವರ ಮೇಲೆ ಮುದ್ರಣ ಆಗ್ಬಿಡತ್ತೆ ಅಲ್ವಾ? ಅಂತಿಮದಲ್ಲಿ ಎಲ್ಲರೂ ಅವಶ್ಯವಾಗಿ ತಿಳಿದುಕೊಳ್ಳುತ್ತಾರೆ. ತಾವು ಬ್ರಹ್ಮ ಕುಮಾರ ಕುಮಾರಿಯರಿಗೆ ಅಪಾರ ಮಹಿಮೆ ಆಗುವುದಿದೆ. ಆದರೆ ಕರ್ತವ್ಯ ನೋಡಿದಾಗ ಹೇಗೆ ಏಕದಂ ಬುದ್ಧಿಹೀನತೆ ಇದೆ, ಗೌರವವೇ ಕೊಡುವುದಿಲ್ಲ, ಪೂರ್ತಿ ಪರಿಚಯವೇ ಇಲ್ಲ, ಬುದ್ಧಿ ಹೊರಗೆ ಅಲೆದಾಡುತ್ತಿರತ್ತೆ. ತಂದೆಯನ್ನು ನೆನಪು ಮಾಡಿದಾಗ ಸಹಯೋಗವೂ ಸಿಗುವುದು. ತಂದೆಯನ್ನು ನೆನಪೇ ಮಾಡಲಿಲ್ಲವೆಂದರೆ ಅವರು ಪತಿತರೇ ಇರುತ್ತಾರೆ. ತಾವು ಪಾವನರಾಗುತ್ತೀರಾ. ಯಾರು ತಂದೆಯನ್ನು ನೆನಪು ಮಾಡುವುದಿಲ್ಲ ಅವರ ಬುದ್ಧಿ ಅವಶ್ಯವಾಗಿ ಅಲ್ಲಿ ಇಲ್ಲಿ ಅಲೆದಾಡುತ್ತಿರತ್ತೆ. ಅವರ ಜೊತೆ ಬಾಬಾ ಹೇಳ್ತಾರೆ, ಅಂಗಾಂಗದ ಸ್ಪರ್ಶವೂ ಆಗಬಾರದು, ಅವರನ್ನ ಟಚ್ಚು ಮಾಡಬಾರದು. ಏಕೆಂದರೆ ನೆನಪಿನಲ್ಲಿ ಇರದ ಕಾರಣದಿಂದಾಗಿ ಅವರು ವಾಯುಮಂಡಲವನ್ನು ಕೆಡಿಸುತ್ತಾರೆ. ಪವಿತ್ರರು ಮತ್ತು ಅಪವಿತ್ರರು ಒಟ್ಟಿಗೆ ಇರಲು ಸಾಧ್ಯವಿಲ್ಲ. ಆದ್ದರಿಂದ ತಂದೆ ಹಳೆಯ ಸೃಷ್ಟಿಯನ್ನು ಸಮಾಪ್ತಿ ಮಾಡುತ್ತಾರೆ. ದಿನ ಪ್ರತಿದಿನ ನಿಯಮಗಳು ಸಹ ಬಹಳ ಗಂಭೀರವಾಗುತ್ತಾ ಹೋಗುವುದು, ಅಂದರೆ ಸ್ಟ್ರಿಕ್ಟ್ ನಿಯಮ ತಯಾರಾಗುತ್ತಾ ಹೋಗುವುದು. ತಂದೆಯನ್ನು ನೆನಪು ಮಾಡಲಿಲ್ಲವೆಂದರೆ ಲಾಭಕ್ಕೆ ಬದಲಾಗಿ ನಷ್ಟವೇ ನಷ್ಟ ಮಾಡಿಕೊಳ್ಳುತ್ತೀರಾ. ಪವಿತ್ರತೆಯ ಆಧಾರ ನೆನಪಿನ ಮೇಲೆ ಇದೆ. ಒಂದು ಸ್ಥಾನದಲ್ಲಿ ಕುಳಿತುಕೊಳ್ಳುವ ಮಾತಿಲ್ಲ. ಇಲ್ಲಿ ಒಟ್ಟೊಟ್ಟಿಗೆ ಕುಳಿತುಕೊಳ್ಳುವುದಕ್ಕಿಂತ ಬೇರೆ ಬೇರೆ ಬೆಟ್ಟಗಳ ಮೇಲೆ ಹೋಗಿ ಕುಳಿತುಕೊಂಡರೆ ಒಳ್ಳೆಯದು. ಅಂದರೆ ಮಧುಬನದಲ್ಲಿ ಸ್ಥಾನಗಳಿದೆ ಅಲ್ವಾ, ಬೇರೆ ಬೇರೆ ಸ್ಥಾನಗಳಲ್ಲಿ ಕೂತ್ಕೊಂಡು ಯೋಗ ಮಾಡಿದ್ರೆ ಚೆನ್ನಾಗಿರುತ್ತೆ ಅಂತಾರೆ ತಂದೆ. ಯಾರು ನೆನಪೇ ಮಾಡುವುದಿಲ್ಲ ಅವರು ಪತಿತರು. ಅವರ ಸಂಘವನ್ನು ಮಾಡಬಾರದು. ಚಲನೆಯಿಂದಲೇ ಗೊತ್ತಾಗುವುದು. ನೆನಪೇ ಇಲ್ಲವೆಂದರೆ ಪಾವನರಾಗಲು ಸಾಧ್ಯವಿಲ್ಲ. ಪ್ರತಿಯೊಬ್ಬರ ಮೇಲೆ ಪಾಪಗಳ ಹೊರೆ ಬಹಳ ಇದೆ. ಜನ್ಮ ಜನ್ಮಾಂತರದ ಪಾಪದ ಹೊರೆ. ನೆನಪಿನ ಯಾತ್ರೆ ಇಲ್ಲವೆಂದರೆ ಆ ಪಾಪಗಳು ಭಸ್ಮವಾಗುವುದು ಹೇಗೆ? ಅಂದರೆ ಅವರು ಹಾಗೆ ಪತಿತರಾಗೇನೆ ಇರ್ತಾರೆ. ತಂದೆ ಹೇಳುತ್ತಾರೆ, ನಾನು ನೀವು ಮಕ್ಕಳಿಗಾಗಿ ಪೂರ್ತಿ ಹಳೆಯ ಪ್ರಪಂಚವನ್ನು ಸಮಾಪ್ತಿ ಮಾಡುತ್ತೇನೆ. ಅದರ ಸಂಘವೇ ಇರಬಾರದು. ಆದರೆ ಯಾರ ಸಂಘ ಮಾಡಬೇಕು ಎಂಬ ಬುದ್ಧಿವಂತಿಕೆಯೇ ಮಕ್ಕಳಿಗೆ ಇಲ್ಲ. ತಮ್ಮ ಪಾವನ ಪ್ರೀತಿ ಪಾವನರ ಜೊತೆಯಲ್ಲಿಯೇ ಇರಬೇಕು. ಇದು ಸಹ ಬುದ್ಧಿವಂತಿಕೆ ಬೇಕು. ಮಧುರ ತಂದೆ ಮತ್ತು ಮಧುರ ರಾಜಧಾನಿಯ ವಿನಃ ಬೇರೆ ಯಾರ ನೆನಪು, ಯಾವುದರ ನೆನಪು ಬರಬಾರದು. ಅಷ್ಟೆಲ್ಲ ತ್ಯಾಗ ಮಾಡುವುದು ಯಾವುದೇ ಚಿಕ್ಕಮ್ಮನ ಮನೆಗೆ ಹೋಗುವಷ್ಟು ಸಹಜ ಅಲ್ಲ. ತಂದೆಗೆ ಮಕ್ಕಳ ಮೇಲೆ ಅಪಾರವಾದ ಪ್ರೀತಿ ಇದೆ. ಮಕ್ಕಳು ಪಾವನರಾದಾಗ ಪಾವನ ಪ್ರಪಂಚಕ್ಕೆ ಮಾಲೀಕರಾಗುತ್ತೀರಾ. ತಂದೆ ಹೇಳುತ್ತಾರೆ, ನಾನು ನಿಮಗಾಗಿ ಪಾವನ ಪ್ರಪಂಚದ ಸ್ಥಾಪನೆ ಮಾಡುತ್ತಿದ್ದೇನೆ. ಈ ಪತಿತ ಪ್ರಪಂಚ ಬಿಲ್ಕುಲ್ ಸಮಾಪ್ತಿಯಾಗಲಿದೆ. ಇಲ್ಲಿ ಈ ಪತಿತ ಪ್ರಪಂಚದಲ್ಲಿ ಪ್ರತಿ ವಸ್ತು ನಿಮಗೆ ದುಃಖವೇ ಕೊಡುತ್ತದೆ. ಆಯುಷ್ಯು ಸಹ ಕಡಿಮೆ ಆಗುತ್ತಲೇ ಹೋಗುವುದು. ಇದಕ್ಕೆ ಹೇಳಲಾಗತ್ತೆ ಬೆಲೆ ಬಾಳದಿರುವಂತಹದ್ದೆಂದು. ಕವಡೆಗಳು ಮತ್ತು ವಜ್ರಗಳಲ್ಲಿ ಎಷ್ಟು ಅಂತರ ಇರುತ್ತೆ ಅಲ್ವಾ? ಅಂದಾಗ ತಾವು ಮಕ್ಕಳಿಗೆ ಎಷ್ಟು ಖುಷಿಯಾಗಬೇಕು. ಗಾಯನವೂ ಇದೆ. ಸತ್ಯವಾಗಿದ್ದಾಗ ನೃತ್ಯ ಮಾಡಬಹುದು. ತಾವು ಸತ್ಯಯುಗದಲ್ಲಿ ಖುಷಿಯಲ್ಲಿ ನೃತ್ಯ ಮಾಡುತ್ತೀರಾ. ಇಲ್ಲಿನ ಯಾವುದೇ ವಸ್ತುವಿನ ಜೊತೆ ಮನಸ್ಸನ್ನು ತೊಡಗಿಸಬಾರದು. ಇದನ್ನು ನೋಡುತ್ತಿದ್ದರೂ ನೋಡದಂತಿರಬೇಕು. ಕಣ್ಣುಗಳು ತೆರೆದಿದ್ದರೂ ಸಹ ಹೇಗೆ ನಿದ್ರೆಯಲ್ಲಿ ಇರುವ ಹಾಗೆ ಆ ಸ್ಥಿತಿ ಇರಬೇಕು. ಅಂದರೆ ನೋಡ್ತಿದ್ರು ಕೂಡ ನೋಡಬಾರ್ದು. ಆದರೆ ಆ ಧೈರ್ಯ, ಆ ಒಂದು ಸ್ಥಿತಿ ಬೇಕಾಗತ್ತೆ. ಇದಂತೂ ನಿಶ್ಚಯ ಇರಬೇಕು. ಹಳೆಯ ಪ್ರಪಂಚ ಇಲ್ಲವೇ ಇಲ್ಲ. ಇಷ್ಟು ಖುಷಿಯ ನಶೆ ಏರಿರಬೇಕು. ಹೇಗೆ ಚುಟ್ಕಿ ಹಾಕಬೇಕು ಅಂತಾರೆ ಬಾಬ್ರವರು. ಅರೆ, ನಾವು ಶಿವ ತಂದೆಯನ್ನು ನೆನಪು ಮಾಡ್ತೀವಿ ಅಂದಾಗ ವಿಶ್ವದ ರಾಜ್ಯಭಾಗ್ಯ ನಮಗೆ ಸಿಕ್ಕೇ ಸಿಗತ್ತೆ. ಹಠಯೋಗದಿಂದ ಕುಳಿತುಕೊಳ್ಳುವ ಮಾತಿಲ್ಲ. ಬಲೆ ತಿನ್ನಿ, ಕುಡೀರಿ, ಕೆಲಸ ಕಾರ್ಯ ಮಾಡಿ, ತಂದೆಯನ್ನು ನೆನಪು ಮಾಡಿ. ಇದನ್ನು ಸಹ ತಿಳಿದುಕೊಂಡಿದ್ದೀರಾ. ರಾಜಧಾನಿ ಸ್ಥಾಪನೆ ಆಗುತ್ತಿದೆ.
ತಂದೆ ಹೇಳುವುದಿಲ್ಲ ದಾಸಿಯಾಗಿ ಎಂದು. ತಂದೆಯಂತೂ ಹೇಳುತ್ತಾರೆ ಪುರುಷಾರ್ಥ ಮಾಡಿ ಪಾವನರಾಗಿ. ತಂದೆ ಪಾವನರನ್ನಾಗಿ ಮಾಡುವ ಪುರುಷಾರ್ಥ ಮಾಡಿಸುತ್ತಾರೆ. ತಾವು ಮತ್ತೆ ಪತಿತರಾಗುತ್ತೀರಾ, ಎಷ್ಟು ಸುಳ್ಳು ಪಾಪ ಮಾಡುತ್ತೀರಾ. ಸದಾ ಶಿವತಂದೆಯನ್ನು ನೆನಪು ಮಾಡಿದಾಗ ಪಾಪಗಳೆಲ್ಲವೂ ಸ್ವಾಹ ಆಗುತ್ತವೆ. ಇದು ಬಾಬಾರವರ ಯಜ್ಞ ಆಗಿದೆ ಅಲ್ವಾ? ಬಹಳ ದೊಡ್ಡ ಯಜ್ಞವಾಗಿದೆ. ಅವರು ಯಜ್ಞವನ್ನು ರಚಿಸುತ್ತಾರೆ, ಲಕ್ಷಾಂತರ ರೂಪಾಯಿ ಹಣವನ್ನು ಖರ್ಚು ಮಾಡುತ್ತಾರೆ. ಇಲ್ಲಂತೂ ತಮಗೆ ಗೊತ್ತು, ಪೂರ್ತಿ ಪ್ರಪಂಚ ಇದರಲ್ಲಿ ಸ್ವಾಹ ಆಗಲಿದೆ. ಹೊರಗಿಂದ ಶಬ್ದ ಬರುತ್ತೆ, ಭಾರತದಲ್ಲಿ ಹರಡುತ್ತೆ ಅಂದರೆ ಹೊರದೇಶದವರು ತುಂಬ ಪ್ರಚಾರ ಮಾಡ್ತಾರೆ. ಒಬ್ಬ ತಂದೆಯ ಜೊತೆಯಲ್ಲಿ ಬುದ್ಧಿಯ ಯೋಗ ಇದ್ದಾಗ ಪಾಪಗಳು ಭಸ್ಮವಾಗುತ್ತವೆ, ಮತ್ತೆ ಎಷ್ಟು ಶ್ರೇಷ್ಠ ಪದವಿ ಸಿಗುತ್ತದೆ. ತಂದೆಯ ಕರ್ತವ್ಯವಾಗಿದೆ ಮಕ್ಕಳಿಗೆ ಪುರುಷಾರ್ಥ ಮಾಡಿಸುವುದು. ಲೌಕಿಕ ತಂದೆಯಂತೂ ಮಕ್ಕಳ ಸೇವೆ ಮಾಡುತ್ತಾರೆ ಮತ್ತು ಮಕ್ಕಳಿಂದ ಸೇವೆಯನ್ನ ತೆಗೆದುಕೊಳ್ಳುತ್ತಾರೆ, ಸೇವೆ ಮಾಡಿಸ್ಕೊಳ್ತಾರೆ. ಈ ತಂದೆಯಂತೂ ಹೇಳ್ತಾರೆ, ನಾನು ನೀವು ಮಕ್ಕಳಿಗೆ 21 ಜನ್ಮಗಳ ಆಸ್ತಿಯನ್ನು ಕೊಡುತ್ತಿದ್ದೇನೆ ಅಂದಾಗ ಅಂತಹ ತಂದೆಯನ್ನು ಅವಶ್ಯವಾಗಿ ನೆನಪು ಮಾಡಬೇಕು. ಅದರಿಂದ ಪಾಪಗಳು ಭಸ್ಮವಾಗುತ್ತವೆ. ಬಾಕಿ ನೀರಿನಿಂದ ಪಾಪ ಭಸ್ಮ ಆಗುವುದಿಲ್ಲ. ನೀರಂತೂ ಅಲ್ಲಿ ಇಲ್ಲಿ ಇರುತ್ತೆ, ಹೊರದೇಶದಲ್ಲಿಯೂ ನದಿಗಳಿದೆ ಅಂದಾಗ ಏನು, ಇಲ್ಲಿನ ನದಿಗಳು ಪಾವನ ಮಾಡುವಂತಹದ್ದಿದೆ, ಹೊರದೇಶದ ನದಿಗಳು ಪತಿತ ಮಾಡುವಂತಹದ್ದಿದೆ. ಏನು ಏನೂ ಮನುಷ್ಯರ ಬುದ್ಧಿಯಲ್ಲಿ ತಿಳುವಳಿಕೆ ಇಲ್ಲ. ತಂದೆಗಂತೂ ದಯೆ ಬರುತ್ತೆ ಅಲ್ವಾ? ತಂದೆ ತಿಳಿಸ್ತಾರೆ, ಮಕ್ಕಳೇ ತಪ್ಪು ಮಾಡಬೇಡಿ. ತಂದೆ ಎಷ್ಟು ಹೂಗಳನ್ನಾಗಿ ಮಾಡುತ್ತಿದ್ದಾರೆ ಅಂದಾಗ ಪರಿಶ್ರಮ ಪಡಬೇಕು, ತಮ್ಮ ಮೇಲೆ ತಾವೇ ದಯೆ ತೋರಿಸಿಕೊಳ್ಳಬೇಕು. ಒಳ್ಳೆಯದು. ಮಧುರಾತಿ ಮಧುರ ಅಗಲಿ ಹೋಗಿ ಮರಳಿ ಸಿಕ್ಕಿರುವ ಮಕ್ಕಳ ಪ್ರತಿಯಾಗಿ ಮಾತ್ಪಿತಾ ಬಾಪ್ದಾದಾರವರ ನೆನಪು, ಪ್ರೀತಿ, ಬೆಳಗಿನ ವಂದನೆಗಳು. ಆತ್ಮಿಕ ಮಕ್ಕಳಿಗೆ ಆತ್ಮಿಕ ತಂದೆಯ ನಮಸ್ಕಾರಗಳು. ನಾವು ಆತ್ಮಿಕ ಮಕ್ಕಳಿಂದ ಆತ್ಮಿಕ ಮಾತ್ಪಿತಾ ಬಾಪ್ದಾದಾರವರಿಗೆ ನೆನಪು, ಪ್ರೀತಿ, ಬೆಳಗಿನ ವಂದನೆಗಳು ಹಾಗೂ ನಮಸ್ಕಾರಗಳು. ಧಾರಣೆಗಾಗಿ ಮುಖ್ಯ ಸಾರ. ಫಸ್ಟ್ ಪಾಯಿಂಟು, ಇಲ್ಲಿನ ಯಾವುದೇ ವಸ್ತುವಿನಲ್ಲಿ ಮನಸ್ಸನ್ನು ಇಡಬಾರದು. ನೋಡುತ್ತಿದ್ದರೂ ನೋಡದಂತೆ ಇರಬೇಕು. ಕಣ್ಣುಗಳು ತೆರೆದಿದ್ದರೂ ಸಹ ಹೇಗೆ ನಿದ್ದೆಯ ನಶೆ ಇರುತ್ತದೆ ಹಾಗೆ ಖುಷಿಯ ನಶೆ ಏರಿರಬೇಕು. ಎರಡನೇ ಪಾಯಿಂಟು, ಪೂರ್ತಿ ಆಧಾರ ಪವಿತ್ರತೆಯ ಮೇಲೆ ಇದೆ, ಆದ್ದರಿಂದ ಸಂಭಾಲನೆ ಮಾಡಿಕೊಳ್ಳಬೇಕು. ಪತಿತರ ಅಂಗಾಂಗಗಳ ಸ್ಪರ್ಶವೂ ಆಗಬಾರದು. ಮಧುರ ತಂದೆ ಮತ್ತು ಮಧುರ ರಾಜಧಾನಿಯ ವಿನಃ ಮತ್ಯಾವುದೂ ಯಾರ ನೆನಪು ಬರಬಾರದು. ವರದಾನ, ಹದ್ದಿನ ಇಚ್ಛೆಗಳನ್ನು ಬಿಟ್ಟು ಒಳ್ಳೆಯವರಾಗುವಂತಹ ಇಚ್ಛಾ ಮಾತ್ರ ಅವಿದ್ಯ ಆಗಿರಿ. ವರದಾನದ ವಿಶ್ಲೇಷಣೆ, ಮನಸ್ಸಿನಲ್ಲಿ ಯಾವುದೇ ಹದ್ದಿನ ಇಚ್ಛೆ ಇತ್ತೆಂದರೆ ತಾವು ಒಳ್ಳೆಯವರಾಗಲು ಬಿಡುವುದಿಲ್ಲ.
ಹೇಗೆ ಬಿಸಿಲಿನಲ್ಲಿ ನಡೆಯುತ್ತಿದ್ದಾಗ ನೆರಳು ನಿಮ್ಮ ಮುಂದೆ ಬರುತ್ತೆ ಅಲ್ವಾ? ಅದನ್ನು ಒಂದು ವೇಳೆ ಹಿಡಿಲಿಕ್ಕೆ ಪ್ರಯತ್ನ ಪಟ್ಟರೆ ಹಿಡಿಲಿಕ್ಕಾಗೋದೇ ಇಲ್ಲ. ಅದಕ್ಕೆ ನೀವು ಬೆನ್ನು ಮಾಡಿದ್ದೀರಾ ಅಂದರೆ ನಿಮ್ಮ ನೆರಳು ನಿಮ್ಮ ಹಿಂದೆ ಹಿಂದೆ ಬರುತ್ತೆ. ಹಾಗೆಯೇ ಇಚ್ಛೆ ಆಕರ್ಷಣೆ ಮಾಡಿ ಅಳಿಸುವಂತಹದ್ದಾಗಿದೆ. ಅದನ್ನು ಬಿಟ್ಟಾಗ ಅದು ನಿಮ್ಮ ಹಿಂದೆ ಹಿಂದೆ ಬರುತ್ತದೆ. ಬೇಡುವಂತಹವರು ಎಂದಿಗೂ ಸಂಪನ್ನರಾಗಲು ಸಾಧ್ಯವಿಲ್ಲ. ಯಾವುದೇ ಹದ್ದಿನ ಇಚ್ಛೆಗಳ ಹಿಂದೆ ಓಡುವುದು ಹೇಗೆಂದರೆ ಮೃಗತೃಷ್ಣನ ಹಾಗೆ. ಇದರಿಂದ ಸದಾ ಸುರಕ್ಷಿತವಾಗಿದ್ದಾಗ ಇಚ್ಛಾ ಮಾತ್ರಂ ಅವಿದ್ಯಾ ಆಗುತ್ತೀರಾ. ಸ್ಲೋಗನ್: ತಮ್ಮ ಶ್ರೇಷ್ಠ ಕರ್ಮ ಮತ್ತು ಶ್ರೇಷ್ಠ ನಡತೆಯ ಮೂಲಕ ಆಶೀರ್ವಾದಗಳನ್ನು ಜಮಾ ಮಾಡಿಕೊಂಡಾಗ ಬೆಟ್ಟದಂತಹ ಮಾತು ಸಹ ಹತ್ತಿಯ ಸಮಾನ ಅನುಭವವಾಗುವುದು. ಓಂ ಶಾಂತಿ.